ಗಾನ ಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ನ ದಶಮಾನೋತ್ಸವ ಸಮಾರೋಪ ಸಮಾರಂಭ ನಿನ್ನೆ ಬೆಂಗಳೂರಿನಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಚಲನಚಿತ್ರ ಸಂಗೀತ ನಿರ್ದೇಶಕ ವಿ ಮನೋಹರ್, ರಮಣಶ್ರೀ ಸಮೂಹ ಸಂಸ್ಥೆ ಅಧ್ಯಕ್ಷ ಎಸ್ ಷಡಕ್ಷರಿ, ಖ್ಯಾತ ಗಾಯಕಿ ನಾಗಚಂದ್ರಿಕಾ ಭಟ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
7 ಗಂಟೆಗೆ ಮನೆಗೆ ಬಿಟ್ಟರೆ 9 ಗಂಟೆ ಮನೆಗೆ ಸೇರ್ತಾರೆ.
ಕೇರಿಯವರು ಕೂತಿದ್ದಾರೆ. ವೇದಿಕೆಯ ಮೇಲೂ ವೇದಿಕೆಯ ಮುಂಭಾಗದಲ್ಲೂ ಒಂಥರ ಸಂಗೀತದ ಎಲ್ಲ ದಿಗ್ಗಜರು.
ಅವ್ರ ಪ್ರೋಗ್ರಾಮ್ ನಿಲ್ಲಿಸಲಿಲ್ಲ ಹಾಡು.
ಗಾಯಕ ಎನ್ಎಸ್ ಪ್ರಸಾದ್ ಗಾನ ಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ ಕೈಗೊಂಡಿರುವ ಉತ್ತಮ ಕಾರ್ಯಕ್ರಮಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಆಡಿಯನ್ಸ್ ಬಗ್ಗೆ ಯೋಚನೆ ಮಾಡೋಲ್ಲ. ನಾನು ಸಂಗೀತ ನೋಡಿ ಕೇಳಿದ್ 4 ಜನ ಇದ್ದಾರೆ, ಯಾರೋ ಇಬ್ಬರು ಹುಡುಗರು, ನಾವು ಚಿಕ್ಕವರು, ಇಬ್ಬರು ಹುಡುಗರು ಕೂತ್ಕೊಂಡು ಕೇಳ್ತಾ ಇದ್ದಾರೆ, ಸಾರ್ಥಕತೆ ಬಂತು ಅಂತ. ಆ ಸಾರ್ಥಕತೆ ಬರಲಿ, ಯಾವುದಕ್ಕೂ ವರಿ ಮಾಡಬಾರ್ದು. ಯಾಕೆಂತಂದರೆ ಇದಕ್ಕೆಲ್ಲ ನಾವು ಮಾಡೋ ಕೆಲಸ ಮಾಡ್ತಾ ಇದ್ರೆ ಫಲ ದೇವ್ರು ಕೊಡ್ತಾನೆ.
ಖ್ಯಾತ ಗಾಯಕಿ ನಾಗಚಂದ್ರಿಕಾ ಭಟ್ ಸಂಗೀತ ಕ್ಷೇತ್ರದಲ್ಲಿ ಕಳೆದ 30 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಇಂತಹ ಕಾರ್ಯಕ್ರಮಗಳಿಗೆ ಉತ್ತೇಜನ ಸಿಗುತ್ತಿರುವುದು ಸಂತಸ ಎಂದರು.
ಹಾಗೂ ಶ್ರೀ ಕೆ ಯುವರಾಜ್, ಈ ಎಲ್ಲ ಹಿರಿಯರು ನನ್ನಂಥ ಒಂದು ಪುಟ್ಟ ಕಲಾವಿದೆಯ ಕರೆಯನ್ನ ಮನ್ನಿಸಿ ಒಂದು ರೀತಿ ನನಗೆ ಆಶೀರ್ವಾದ ಸ್ವರೂಪವಾಗಿ ಬಂದಿದ್ದಾರೆ.
ಬರ್ತಾರೆ ಮೇಡಮ್, ನೀವು
ಇದೇ ವೇಳೆ ನಾಡಿನ ಹೆಸರಾಂತ ಖ್ಯಾತ ಗಾಯಕರನ್ನು ಸನ್ಮಾನಿಸಲಾಯಿತು.
ಅಲ್ಲ, ಈ ಕಡೆಗೆ ಬರ್ಬೋದು ಸರ್, ಸ್ಮೈಲ್ ಮಾಡ್ಬೋದು.
ಕಾರ್ಯಕ್ರಮದ ಅಂಗವಾಗಿ ಗೀತ ಗಾಯನ ಸಹ ಏರ್ಪಡಿಸಲಾಗಿತ್ತು.
ನನ್ನ ಮನೆ ಇದು, ನನ್ನ ಮನೆ, ಕಲ್ಲು ಮುಳ್ಳು ಧೂಳು ಈ ಸುತ್ತಮುತ್ತ. ನನ್ನೆದೆಯ ಹೊಲದ ಮ್ಯಾಲೆ ಕರಿಗರಿಕ ಚಿಗುರಲಿಲ್ಲ.